ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಮಹಿಳೆಯ ಕೊಲೆ ಮಾಡಿ 18 ಕಡೆಗಳಲ್ಲಿ ದೇಹದ ಅಂಗಾಂಗಗಳನ್ನು ಎಸೆದಿದ್ದ ಆರೋಪಿಗಳನ್ನ ಪೊಲೀಸರು ಭಾನುವಾರ ವಶಕ್ಕೆ ಪಡೆದಿದ್ದಾರೆ. ತುಮಕೂರು ತಾಲೂಕು ಬೆಳ್ಳಾವಿಯ ಲಕ್ಷ್ಮೀದೇವಮ್ಮ ಎಂಬುವವರನ್ನ ಕೊಲೆ ಮಾಡಿ ವಿವಿಧೆಡೆ ದೇಹದ ಅಂಗಗಳನ್ನ ಬಿಸಾಡಿದ ಆರೋಪದ ಮೇರೆಗೆ ಲಕ್ಷ್ಮೀದೇವಮ್ಮ, ಅಳಿಯ ಡಾಕ್ಟರ್ ರಾಮಚಂದ್ರ ಸೇರಿ ನಾಲ್ವರನ್ನ ಕೊರಟಗೆರೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಲಕ್ಷ್ಮೀದೇವಮ್ಮ ಮಗಳನ್ನ ಅನೈತಿಕ ಚಟುವಟಿಕೆಗಳಲ್ಲಿ ಬಳಸಿಕೊಳ್ಳಲು ಒತ್ತಾಯಿಸುತ್ತಿದ್ದರು ಎಂದು ರಾಮಚಂದ್ರಪ್ಪ ಇದರಿಂದ ಬೇಸತ್ತು ಸಂಚು ರೂಪಿಸಿದರು ಎಂದು ತಿಳಿದುಬಂದಿದೆ. ಅವರ ಕುಟುಂಬಸ್ಥರನ್ನ ಪೊಲೀಸರು ಕರೆಸಿ ವಿಚಾರಿಸಿದ್ದು, ಕೈ ಮೇಲಿನ ಹಚ್ಚೆ, ಮುಖದ ಮೇಲಿನ ಕೆಲವು ಗುರುತು, ಉಡುಪು ಆಧಾರದ ಮೇಲೆ ಕೊಲೆಯಾಗಿರುವುದು ಲಕ್ಷ್ಮೀದೇವಮ್ಮ ಎಂದು ದೃಢಪಡಿಸಿದ ಮೇಲೆ ನಾಲ್ವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೊಳಲ ಬಳಿಯ ಫಾರ್ಮ್ ಹೌಸ್ನಲ್ಲಿ ಲಕ್ಷ್ಮೀದೇವಮ್ಮನನ್ನ ಕೊಲೆ ಮಾಡಿ ಯಾರಿಗೂ ಅನುಮಾನ ಬರದ ರೀತಿಯಲ್ಲಿ ದೇಹದ ಭಾಗಗಳನ್ನು 18 ಕಡೆಗಳಲ್ಲಿ ಎಸೆದಿದ್ರು. ಲಕ್ಷ್ಮೀದೇವಮ್ಮನ ಗುರುತು ಪತ್ತೆಯ ಸಮಯದಲ್ಲಿ ರಾಮಚಂದ್ರಪ್ಪ ಕಾಣಿಸಿಕೊಂಡಿರಲಿಲ್ಲ. ಪೊಲೀಸರಿಗೆ ರಾಮಚಂದ್ರಪ್ಪನ ಮೇಲೆ ಅನುಮಾನ ವ್ಯಕ್ತವಾಗಿತ್ತು. ಪೊಲೀಸರು ರಾಮಚಂದ್ರಪ್ಪನನ್ನ ಧರ್ಮಸ್ಥಳದಲ್ಲಿ ಬಂಧಿಸಿದ್ದು, ಪೊಲೀಸರು ವಿಚಾರಣೆಗೆ ಒಳಪಡಿಸಿದ್ದಾರೆ. Viva news Kannada.
ಕೆರೆ ಹತ್ರ ಇರುವ ಹೊಳವನಹಳ್ಳಿ ಅಂತ ಗ್ರಾಮದ ಬಳಿ ಇರುವ ಮುತ್ಯಾಲಮ್ಮ ಟೆಂಪಲ್ ಹತ್ರ ಫಸ್ಟ್ ಟೈಮ್ ನಮಗೆ ಬಾಡಿ ಪಾರ್ಟ್ ಸಿಕ್ಕಿತ್ತು. ಮುಖ್ಯವಾಗಿ ಕೈಗಳು ಸಿಕ್ಕಿತ್ತು. ಒಂದೊಂದು ಕಡೆ ಒಂದೊಂದು ಕೈ ಸಿಕ್ಕಿತ್ತು. ಆಮೇಲೆ ಈ ಫ್ಯಾಟ್ ಮತ್ತು ಇಂಟೆಸ್ಟೈನ್ ಪಾರ್ಟ್ಸ್ ಎರಡು ಕಡೆ ಸಿಕ್ಕಿತ್ತು. ತಕ್ಷಣವಾಗಿ ನನ್ನ ಸಮೇತ ಎಲ್ಲರೂ ನಾವು ಸ್ಪಾಟ್ಗೆ ಹೋಗಿ ಇನ್ಸ್ಪೆಕ್ಟ್ ಮಾಡಿದ್ವಿ. ಮಾಡಿದ ತಕ್ಷಣ ನಮಗೆ ಪ್ರೈಮಾ ಫೇಸಿ ಕಂಡು ಬಂದಿರೋದು ಒಬ್ಬ ಇದು ಈ ತರ ಮಾನವ ಶರೀರ ಭಾಗಗಳು ಹಾಕಲಾಗಿದೆ ಅಂತ ಕಂಡು ಬಂದ ತಕ್ಷಣ ನಾವೊಂದು ನಮ್ಮ ಸುಮೋಟೋ ಕೇಸ್, ಒಂದು ಮರ್ಡರ್ ಕೇಸ್ ಮಾಡಿದ್ವಿ. Section 103 sub clause 1, 238 BNS ಕೆಳಗಡೆ FIR ಮಾಡಲಾಗಿದೆ. FIR ಮಾಡಿಕೊಂಡು ತಕ್ಷಣವೇ ನಾವು ಈ ಮಿಸ್ಸಿಂಗ್ ಕೇಸಸ್ ಮತ್ತೆ ಬೇರೆ ಯಾರಾದ್ರು ಈ ತರ ವಿಷಯವಾಗಿ ಮಿಸ್ ಆದ.